ಇರ್ತಕ್ಕಂಥ ಒಂದು ಕ್ವಶನ್ ಪೇಪರ್ ಇದೆ. ಸೊ ಆಲ್ರೆಡಿ ನಾವು ಪ್ರತಿ ಕ್ವಶನ್ ಪೇಪರ್ಗೂ ಕೂಡ ಬ್ಲೂ ಪ್ರಿಂಟ್ ಕೊಡ್ತೀವಿ. ಸೊ ಕ್ವಶನ್ ಪೇಪರ್ ಇರ್ತದೆ, ಕೀ ಆನ್ಸರ್ ಸಹಿತನೂ ಕೂಡ ಇರ್ತಾವೆ. ಸೊ ಯಾರಿಗೆ ಇಂಟ್ರೆಸ್ಟೆಡ್ ಇದ್ದಾರೆ ಅವರು ಈ ನಂಬರ್ಗೆ ಜಸ್ಟ್ ಮೆಸೇಜನ್ನು ಮಾಡಿ, ಕಾಲ್ಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಸೊ ನಿಮಗೆ ಏನು ಮಾಡ್ತಾರೆ ಅಂತಂದರೆ ಕಳಿಸ್ತಾರೆ. ಸೊ ಸಿಕ್ಸ್ತಲ್ಲಿ ಆಲ್ರೆಡಿ ನಾನು ಸಂರಚಕ ರೇಖಾಯಿ ಅಂತ ಹಾಕಿದ್ದೆ. ಸೊ ಯಾರು ನೋಡಿಲ್ಲಲ್ಲ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿನೂ ಕೂಡ ನಾನು ನಿಮಗೆ ಏನು ಮಾಡ್ತೀನಿ ಅಂತಂದರೆ ಎಸ್ ಕೊಡ್ತೀನಿ ಲಿಂಕನ್ನು, ಅದಕ್ಕೆ ಕೂಡ ನೋಡಿ. ಜಸ್ಟ್ ನಾನು ಬ್ಲೂ ಪ್ರಿಂಟು ಮತ್ತು ಕ್ವಶನ್ ಪೇಪರ್ ಸ್ಕ್ರಾಲ್ ಮಾಡಿದೆ. ಸೊ ಜಸ್ಟ್ ಓನ್ಲಿ ನಿಮಗೆ ಆನ್ಸರ್ ಪೇಪರನ್ನೇ ತೋರಿಸ್ತೀನಿ. ಸೊ ಆನ್ಸರ್ ಪೇಪರಲ್ಲಿನೂ ಕೂಡ ಎರಡು ಭಾಗ ಮಾಡ್ಕೊಂಡಿದ್ದೀನಿ, ಎ ಮೌಖಿಕ, ಬಿ ಲಿಖಿತ. ಸೊ ಫಸ್ಟ್ ಲಿಖಿತ ಇಪ್ಪತ್ತು ಅಂಕ ತೋರಿಸ್ತೀನಿ. ಫೈವ್ ಮಾರ್ಕ್ಸ್ ನಿಮ್ಮ ಓನ್ ಆಗಿರ್ತಕ್ಕಂಥ ಇಂಡಿಪೆಂಡೆಂಟ್ ಮೇಲೆ ನೀವುಗಳು ಕೂಡ ರೆಡಿ ಮಾಡಿಕೊಡ್ರಿ. पाठ आधारित आकलन L B A ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು दो वर्णमाला उत्तर पत्रिका कक्षा छठी विषय तृतीय भाषा हिंदी अंक है पच्चीस कुल परीक्षा के लिए, लेकिन लिखित के लिए यहाँ पर बीस अंक है और कुल यहाँ पर लिखने के लिए आपको पैंतालीस मिनट का समय दिया जाता है। और मुख्य प्रश्न एक था, निम्नलिखित वर्णों को उनके आगत वर्णों के साथ मिलान कीजिए। ಆಗತ ಶಬ್ದದ ಅರ್ಥ ಮುಂದಿನ, ಓಕೆನಾ? ಸೊ ಇದ್ರ ಮುಂದಿನವಾಗಿ ಮುಂದಿನದಲ್ಲಿರ್ತಕ್ಕಂಥ ವರ್ಣಗಳ ಜೊತೆ ಅಕ್ಷರಗಳ ಜೊತೆಗೆ ಹೊಂದಿಸಿ ಬರಬೇಕಿತ್ತು. ಉ, ಉ, ಇ, ಈ, ರ, ಲ, ಜ, ಝ, ಸ, ಹ. ಸೊ ಇದಕ್ಕೆ each question carry one mark, total five question five mark ಅಂತ ಅವಾರ್ಡನ್ನು ಮಾಡ್ಬೋದು. ಪ್ರಶ್ನೆದೋ ಸ್ವರಮಾಲಾ ಪೂರ್ಣ ಕೀಜೆ ಅಂತ ವೆರಿ ಈಸಿ ಕ್ವಶನ್ ಇತ್ತು, ಓಕೆನಾ? ಅದಂತಂದ್ರೆ ಏನು ಬರೀತಕ್ಕಂಥದ್ದು? ಆ ಬರಿಬೇಕಾಗಿತ್ತು. ಆ ನಂತರ ಇ, ಈ ನಂತರ ಉ, ನೆಕ್ಸ್ಟ್ ಉ ಇದೆ, ರಿ ಇದೆ, ಎ, I, O, ಔ, ಓಕೆನಾ? ಸೊ ಇದು ಫೈವ್ ಮಾರ್ಕ್ಸ್ಗೆ ಇರ್ತಕ್ಕಂಥ ಭಾಳ ಈಸಿ ಲೆವೆಲ್ದಲ್ಲಿರ್ತಕ್ಕಂಥ ಪ್ರಶ್ನೆ. ಸೊ ಈಸಿಯಾಗಿ ಬರಿಬೋದು. ಇನ್ನು ಮುಖ್ಯ ಪ್ರಶ್ನೆ ಮೂರರಲ್ಲಿ ಏನು ಕೊಟ್ಟಿವಿ ಅಂದರೆ, ನಿಮ್ನಲಿಖಿತ ಸ್ವರ ವರ್ಣಕ್ಕೋ ಹ್ರಸ್ವ ದೀರ್ಘ और ಸಂಯುಕ್ತ ಸ್ವರ ಕಿ ಪಂಕ್ತಿ ಮೇ ಲಿಖಿಯೇ ಅಂತ ಫೈವ್ ಮಾರ್ಕ್ಸ್ ಕ್ವಶನ್ಸನ್ನು ಇಟ್ಟಿದ್ದೀವಿ. ಆಲ್ರೆಡಿ ಇಲ್ಲಿ ಕೊಟ್ಟಿದ್ದೀವಿ. ಅದಿಂದ ಔವರೆಗೆ ಇದೆ. ಅ, ಆ, ಇ, ಈ, ಉ, ಉ, ರಿ, ಎ, I, O, ಔ. ಅವುಗಳನ್ನು ಹ್ರಸ್ವ ಸ್ವರಗಳನ್ನಾಗಿ ವರ್ಗೀಕರಣ ಮಾಡಬೇಕು. ಅ, ಇ, ಉ, ರಿ. ದೀರ್ಘ ಸ್ವರಗಳಲ್ಲಿ ಆ, ಇ, ಉ, ಎ, I, O, ಔ. ಇನ್ನು ಸಂಯುಕ್ತದಲ್ಲಿರೂ ಕೂಡ ನಾವೇನು ಬರಿಬೋದು? ಎ, I, O ಮತ್ತು ಔ ಅನ್ನೋದನ್ನು ಬರಿಬೋದು. ಇನ್ನು ನೆಕ್ಸ್ಟ್ ಫೋರ್ತದಲ್ಲಿ ನಾವು ಕೊಡ್ತಕ್ಕಂಥ ಕಡೆ ಪ್ರಶ್ನೆ ಏನಿತ್ತಪ್ಪ ಅಂದರೆ, ಎಸ್ ಕ ಸೆ ಹ ತಕ್ ವ್ಯಂಜನ್ ಲಿಖಿಯೇ ಅಂತ ಕೇಳಿದರು. ಸೊ ಈ ವ್ಯಂಜನಗಳನ್ನು ಏನು ಮಾಡಬೇಕಾಗಿತ್ತು? ವರ್ಗೀಯ ವ್ಯಂಜನಗಳನ್ನು ಬರಿಬೇಕು. ಅವರ್ಗೀಯ ವ್ಯಂಜನಗಳನ್ನು ಬರೆದ್ರೆ ಸೊ ಖಂಡಿತವಾಗಿ ಐದು ಅಂಕಗಳನ್ನು ಕೊಡ್ತಿದ್ರು. ಸೊ ಇದು ಎರಡರಲ್ಲಿರ್ತಕ್ಕಂಥ ಸಿಕ್ಸ್ ಸ್ಟ್ಯಾಂಡರ್ಡ್ದಲ್ಲಿನ ವರ್ಣಮಾಲ ಮೇಲಿರ್ತಕ್ಕಂಥ ಒಂದು ಟ್ವೆಂಟಿ ಮಾರ್ಕ್ಸ್ ಕ್ವಶನನ್ನು ಡಿಸ್ಪ್ಲೇ ಮಾಡಿದ್ದೀನಿ. ಸೊ ಮೌಖಿಕದಲ್ಲಿ ನೀವುಗಳು ಕೂಡ ಸ್ವತಂತ್ರವಾಗಿರ್ತಕ್ಕಂಥ ಉತ್ತರಗಳನ್ನು ರಚನೆ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ವಿಡಿಯೋ ಹೇಗನ್ಸಿತ್ತು ಅನ್ನೋದನ್ನು ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾನು ಸಿಗ್ತೀನಿ ಮೂರನೇ ಪಾಠದ ವಿಡಿಯೋದಲ್ಲಿ. ಇಂಟ್ರೆಸ್ಟೆಡ್ ಟೀಚರ್ಸ್ ಇದ್ದವರು ಕೇವಲ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಕಾಲ್ಗಳನ್ನು ಮಾಡ್ಲಿಕ್ಕೆ ಹೋಗಬೇಡಿ. Double nine six four zero five zero seven five nine ಈ ನಂಬರ್ಗೆ, ಓಕೆನಾ? ಸಿಗುವ, ಬಾಯ್.